ನಮಸ್ಕಾರ ಬಾಂಧವರೇ, ಬನ್ನಿ ಪ್ರಾಪರ್ಟಿ ನೋಡುವ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಬಂಧುಗಳೇ, ನಾವಿವಾಗ ಯಲಹಂಕದಲ್ಲಿರುವ ಮದರ್ ಡೈರಿ ಮುಂದೆ ಹೋಗ್ತಾ ಇದ್ದೇವೆ. ಕಾರಣ, ಇವತ್ತು ಒಂದು ಪ್ರೀಮಿಯಂ ಲೇಔಟ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಪ್ರೀಮಿಯಂ ಅಂತ ಏನಕ್ಕೆ ಹೇಳಿದೆ ಅಂದರೆ, ನೀವು ಮತ್ತೆ ಬೇಕು ಅಂದ್ರೂ ಈ ಜಾಗದಲ್ಲಿ, ಅಂದರೆ ಒಟ್ಟು ಯಲಹಂಕದಲ್ಲೇ ನೀವು ಹುಡುಕಿದ್ರೂ ಸೈಟ್ಗಳು ಸಿಗ್ತಾ ಇಲ್ಲ. ಕೇಳದ ಹಾಗೆ ಆಗಿರೋ ಸೈಟ್ ರೇಟ್ಗಳ ಮಧ್ಯದಲ್ಲಿ ನಿಮಗೆ ಬೆಸ್ಟ್ ಪ್ರೈಸ್ನಲ್ಲಿ, ಅಂದರೆ ಕೇವಲ 9200 ರೂಗಳ ಚದರ ಅಡಿಗೆ ನಾಲ್ಕನೇ ಹಂತಕ್ಕೆ ಹೊಂದಿಕೊಂಡಿರುವಂತೆ ಅಟ್ಟೂರು ಲೇಔಟ್ನಲ್ಲಿ ಇರುವ ಸಂತೋಷ ನಗರದಲ್ಲಿದೆ ಈ ಲೇಔಟ್. ಒಂದು ವಿಷಯ, ಇಲ್ಲಿ ಕೇವಲ 10 ಸೈಟ್ಗಳು ಮಾತ್ರ ಉಳಿದಿರೋದು. ನೀವು ಈ ವಿಡಿಯೋ ನೋಡಿದ ತಕ್ಷಣ ನಿಮ್ಮ ಸ್ನೇಹಿತರಿಗೆ, ಸಂಬಂಧಿಕರಿಗೆ ಶೇರ್ ಮಾಡಿ ವಿಷಯ ತಿಳಿಸಿ. ಯಲಹಂಕದಲ್ಲಿ ಸೈಟ್ ಮಾಡಲು ಕನಸುತ್ತಿರೋರಿಗೆ ಅನುಕೂಲವಾಗಲಿ. ಬನ್ನಿ ಲೇಔಟ್ ಒಳಗೆ ಹೋಗಿ ಬರೋಣ. 35 ಅಡಿ ರಸ್ತೆ ಉಳ್ಳ ಎಂಟ್ರೆನ್ಸ್ನಲ್ಲಿ ಬರುವ ಸೈಟ್ಗಳು ರಿಜಿಸ್ಟ್ರೇಷನ್ ಆಗಿ ಮನೆ ಕೂಡ ಕಟ್ತಿದ್ದಾರೆ. ಹಾಗೆ ಒಳಗೆ ಹೋದರೆ ಉಳಿದಿರೋದು 10 ಸೈಟ್ಗಳು ಮಾತ್ರ. ಇಲ್ಲಿ ಕೇವಲ ನಾರ್ತ್ ಮತ್ತು ಸೌತ್ ಫೇಸಿಂಗ್ಗಳು ಮಾತ್ರ ಲಭ್ಯ. 30-40, 30-50 ಡೈಮೆನ್ಷನ್ಗಳಲ್ಲಿ ವಿವೇಕಾನಂದ ಪಾರ್ಕ್ ಮತ್ತು 4th phase BMTC bus stand ಇಲ್ಲಿಂದ ಕೇವಲ 400 ಮೀಟರ್ಗಳು ನಡ್ಕಂಡೇ ಹೋಗ್ಬಿಡ್ಬೋದು. ಬನ್ನಿ ಬೇಗ ಬೇಗ ಈ 10 ಸೈಟ್ಗಳು ಖಾಲಿ ಆಗೋದ್ರೊಳಗೆ ನಿಮ್ಮದು ಒಂದು ಸೈಟ್ ಬುಕ್ ಮಾಡಿ. ಈ ಲೇಔಟ್ ಸುತ್ತ ಕೋಟೆ ಥರ ಬಿಲ್ಡಿಂಗ್ಗಳು ಇದ್ದಿದೆ. ಈ ಬಿಲ್ಡಿಂಗ್ಗಳ ಮಧ್ಯದಲ್ಲಿ ಈ ಲೇಔಟ್ ಇರೋದು. ಯಾರಿಗ ಅದೃಷ್ಟ ಹೇಳಿ? ಸುತ್ತ ಮನೆಗಳಿರೋ ಮಧ್ಯದಲ್ಲಿ ಈ ಲೇಔಟ್ ಆಗ್ತಾ ಇದೆ. ಇದು BBMP registered DC conversion sites. ಈ ಲೇಔಟ್ನಲ್ಲಿ 35 ಅಡಿ ರಸ್ತೆ, sanitary connection, rain water harvesting, underground electricity, Kaveri water connection, street ಲೈಟ್ಗಳು ಎಲ್ಲ ಲಭ್ಯ ಇದೆ. ಬ್ಯಾಂಕ್ ಲೋನ್ಗಳಂತೂ ಹಾಗೇ ಆಗುತ್ತೆ. ಹಾಗಿದ್ರೆ ಮತ್ತೆ ಇನ್ನೇನಕ್ಕೆ ತಡ, ಬೇಗ ಬೇಗ ಕೆಳಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿ. ನೀವು ಒಂದ್ಸಲ ಸೈಟ್ ವಿಸಿಟ್ ಮಾಡಿ. ಇಷ್ಟ ಆದ್ರೆ ನಿಮ್ಮ ಸೈಟು ನಿಮ್ಮ ಜಾಗ ಅಂತ ನೀವು ಮಾಡ್ಕೊಳ್ಳಿ.